ಯಾಕೆ ತಿಳಿಸ್ಕೊಡ್ತೀನಿ? ನನ್ನ ಮೇಲೆ ಅದು ಕೆಲಸ ಮಾಡ್ತಾ ಇರೋದ್ರಿಂದ, ಆ ಒಂದು ವಿಶ್ವಾಸ ನನಗೆ ಬಂದಿರೋದ್ರಿಂದ, ನನ್ನ ಮೇಲೆ ಪ್ರಯೋಗ ಮಾಡಿಕೊಂಡು ಅದ್ರ ರಿಸಲ್ಟ್ ಬಂದಿರೋದ್ರಿಂದ ನಾನು ಇದನ್ನ ಹಲವಾರು ಜನಕ್ಕೆ ತಿಳಿಸ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಗೆಳೆಯರೆ. ನಮಸ್ಕಾರ ನನ್ನೆಲ್ಲ ಸೋದರ ಸೋದರಿಯರಿಗೆ, ಸ್ನೇಹಿತರಿಗೆ ಹಾಗೂ ಹಿರಿಯರಿಗೆ. ಈ ವಿಶೇಷವಾದ journey to Victory Kannada ಚಾನೆಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನನ್ನ ಹೆಸರು ಮಂಜುನಾಥ್ ಕೆ ಆರ್ ಅಂತ. ನಾನು ಬೆಂಗಳೂರಿನ ನಿವಾಸಿ, ಹಿಪ್ನಾಸಿಸ್ ಮತ್ತು ಎನ್ ಎಲ್ ಪಿ ಪ್ರಾಕ್ಟಿಷನರ್ ಹಾಗೂ ನಿಮ್ಮ ಲೈಫ್ ಕೋಚ್, ನಿಮ್ಮ ಲೈಫ್ ಟ್ರಾನ್ಸ್ಫಾರ್ಮೇಶನ್ ಕೋಚ್ ಆಗ್ಲಿಕ್ಕೆ ತುಂಬಾ ಕುತೂಹಲದಿಂದ ನಿಮ್ಮ ಮುಂದೆ ಬಂದಿದ್ದೇನೆ ಗೆಳೆಯರೆ. ಸ್ನೇಹಿತರೆ, ನಾನು ತುಂಬಾ ಪ್ರಾಕ್ಟಿಕಲ್ ಆಗಿ ಸೈಂಟಿಫಿಕ್ ಆಗಿ ಮಾತಾಡ್ತಾ ಇರ್ತೇನೆ. ಹೀಗೆ ನೀವು ಸ್ವಲ್ಪ ಸಮಯ ಕೊಟ್ಟು ಪೂರ್ತಿಯಾಗಿ ಈ ವಿಡಿಯೋ ವೀಕ್ಷಿಸಿದ್ರೆ ನನಗಿಂತ ನಿಮಗೆ ತುಂಬಾ ಲಾಭ. ನಿಮಗೆ ನೀವೇ ಸಹಾಯ ಮಾಡಿಕೊಂಡಂತೆ ಕೂಡ ಖಂಡಿತವಾಗಿ ಇದು ತುಂಬಾ ಪರಿಣಾಮಕಾರಿ ಹಾಗೂ ಪ್ರಯೋಜನಕಾರಿ. ಫ್ರೆಂಡ್ಸ್, ಈ journey to victory Kannada channel ಹೆಸರೇ ಸೂಚಿಸುವಂತೆ ನಮ್ಮ ಬದುಕನ್ನ, ನಮ್ಮ ಜೀವನವನ್ನ ನಮಗೆ ಬೇಕಾದ ರೀತಿಯಲ್ಲಿ ರೂಪಿಸಿಕೊಳ್ಳುವ ತಂತ್ರವಾಗಿದೆ, ವಿಜ್ಞಾನವಾಗಿದೆ, ಮಾರ್ಗವಾಗಿದೆ. ಈ ಹಿಪ್ನೋಸಿಸ್ ಮತ್ತು ಎನ್ ಎಲ್ ಪಿ ತಂತ್ರಗಳನ್ನು ಬಳಸಿಕೊಂಡು ಎಷ್ಟೋ ವರ್ಷದಿಂದ ಸಾಧ್ಯವಾಗದ ಕನಸುಗಳನ್ನ ಹೇಗೆ ನನಸು ಮಾಡಿಕೊಳ್ಳುವುದು ಹಾಗೂ ಆರೋಗ್ಯ ಸಮಸ್ಯೆ, ದೈಹಿಕ ಮತ್ತು ಮಾನಸಿಕವಾಗಿ ಕಾಡುತ್ತಿದ್ದ ಸಮಸ್ಯೆಗಳಿಂದ ಹೊರಬರುವುದು ಹೇಗೆ ಎಂಬುದನ್ನು ನಮ್ಮೆಲ್ಲರಿಗೂ ಕನಸು ಅನ್ನೋದು ತುಂಬಾ ದೊಡ್ಡದಾಗಿರುತ್ತೆ. ಸಾಧಿಸುವ ಉತ್ಸಾಹ, ಮನಸ್ಸು, ನಿಖರವಾದ ಗುರಿ ಎಲ್ಲವೂ ಕಣ್ಮುಂದೆನೆ ಸ್ಪಷ್ಟವಾಗಿ ಕಾಣಿಸ್ತಾ ಇರುತ್ತೆ. ಆದ್ರೂ ಏನೂ ಮಾಡಲಾಗದ ಸ್ಥಿತಿ. ಒಂದು ರೀತಿ ಅದನ್ನ ಯಾವ ರೀತಿ ಹೇಳಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಕೈಯಲ್ಲಿ ಹಣ ಕೂಡ ಇಲ್ಲ, ಕೆಲವರಿಗೆ ಆರೋಗ್ಯ ಸಮಸ್ಯೆ ಕೂಡ. ಇದರೊಟ್ಟಿಗೆ ನಮ್ಮ ಕುಟುಂಬ, ಸಂಬಂಧಿಕರು, ಸ್ನೇಹಿತರು ಕಟುವಾಗಿ ಹೀಯಾಳಿಸಿದ ಮಾತುಗಳು, ಉಪಯೋಗಿಸಿದ ಶಬ್ದಗಳು, ಅವಮಾನಿಸಿದ ಸನ್ನಿವೇಶಗಳು ಆಗಾಗ ಮನದ ಪರದೆಯ ಮೇಲೆ ರಾರಾಜಿಸುತ್ತಾ, ಕಿವಿಯ ತಮಟೆ ಒಡೆದು ಹೋಗುವ ಹಾಗೆ ಗುಯ್ಗುಡುತ್ತಾ ಅದೆಷ್ಟೋ ನಿದ್ರೆ ಇಲ್ಲದ ರಾತ್ರಿಗಳು ಕಳೆದಿವೆ ಗೆಳೆಯರೆ. ದಿನ, ತಿಂಗಳು, ವರ್ಷಗಳು ಉರುಳುತ್ತಾ, ಸಮಯ ಜಾರುತ್ತಾ, ಭೂಮಿಯ ಮೇಲಿನ ನಮ್ಮ ಸಮಯ ಮುಗಿಯುತ್ತಾ ಬಂದಿದೆಯೇನೋ ಎಂಬ ಅನುಮಾನ. ಎಲ್ಲಿ ನಾನು ಏನು ಸಾಧಿಸದೆ, ನನ್ನ ಜೀವನದ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸದೆ ಬರೀ ಪ್ರಶ್ನೆಯಾಗಿಯೇ ಮುಗಿದು ಹೋಗುತ್ತೇನೋ ಎನ್ನುವ ಭಯ, ಆತಂಕ. ಹೇಳ್ತಾ ಹೋದ್ರೆ ಹೀಗೆ ಅದೆಷ್ಟೋ ವಿಷಯಗಳು ನಮ್ಮೊಳಗೆ ಹೆಪ್ಪುಗಟ್ಟಿವೆ ಗೆಳೆಯರೆ.
ಹೀಗೆ ಆಗಬಾರದು ಅಲ್ವಾ? ನನ್ನ Journey to Victory Kannada channel ನನ್ನ ಸ್ವಂತ ಪರಿವರ್ತನೆಯ ಕಥೆಯೂ ಆಗಿದೆ. ಜೀವನದಲ್ಲಿ ನಿರಾಶೆ ಆದವರಿಗೆ, ನೊಂದವರಿಗೆ ನನ್ನ ಅನುಭವಗಳು, ಹೋರಾಟಗಳು, ತೆಗೆದುಕೊಂಡಿರುವಂತಹ ನಿರ್ಧಾರಗಳು ಪ್ರೇರಣೆ ನೀಡುತ್ತವೆ. ನೀವೆಲ್ಲರೂ ಇಲ್ಲಿವರೆಗೂ ಎಷ್ಟೋ ಮೋಟಿವೇಶನ್ ಚಾನೆಲ್ಗಳನ್ನ ನೋಡಿರ್ಬೋದು, ಎಷ್ಟೋ ಮನೆಮದ್ದುಗಳನ್ನ ತಿಳಿಸಿಕೊಡುವ ಚಾನೆಲ್ಗಳನ್ನ ನೋಡಿರ್ಬೋದು, ಎಷ್ಟೋ ಆಧ್ಯಾತ್ಮಿಕ ಚಾನೆಲ್ಗಳನ್ನ ನೀವು ವೀಕ್ಷಿಸ್ತಾ ಇರಬಹುದು. ಇದು ಏಕಪ್ಪ ತುಂಬಾ ಡಿಫ್ರೆಂಟ್ ಅಂತಂದ್ರೆ, ಎಲ್ಲರೂ ಸಹ ತಿಳಿಸಿಕೊಡೋರೇ ಹೊರತು, ಹೇಳಿಕೊಡೋರೇ ಹೊರತು ತಾನೇ ಅದನ್ನ ಪ್ರಯೋಗಿಸಿ ಪರಿವರ್ತನೆ ಹೊಂದಿ ಸಮಾಜದಲ್ಲಿ ಉನ್ನತ ಸ್ಥಾನ, ಯಶಸ್ಸು, ಪ್ರೀತಿ ಮತ್ತು ಶ್ರೀಮಂತಿಕೆಯನ್ನ ಹೇಗೆ ಗಳಿಸಬಹುದು ಎನ್ನುವ ಎಲ್ಲ ವಿಷಯಗಳನ್ನ ಹಂತ ಹಂತವಾಗಿ ನನ್ನ ಮೇಲೆ ನಾನು ಪ್ರಯೋಗಿಸಿಕೊಂಡು ನನ್ನ ಪರಿವರ್ತನೆಯ ಮೂಲಕ ಈ ಚಾನೆಲ್ ಮುಖಾಂತರ ನೇರವಾಗಿ ವೀಕ್ಷಿಸುವಂತೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡುತ್ತೇನೆ ಗೆಳೆಯರೆ. ಈ ಚಾನೆಲ್ನಲ್ಲಿ ಹಿಪ್ನಾಸಿಸ್ ಮತ್ತು ಸಬ್ ಕಾನ್ಶಿಯಸ್ ಮೈಂಡ್ ನ ತರಬೇತಿ, ಆರ್ಥಿಕ ಅಭಿವೃದ್ಧಿ ತಂತ್ರಗಳು ಮತ್ತು ಸೆಲ್ಫ್ ಡೆವಲಪ್ಮೆಂಟ್ ಪ್ರಯೋಜನಕಾರಿ ಸಲಹೆಗಳು. ಈ ಚಾನೆಲ್ನ ಯಾರೆಲ್ಲ ವೀಕ್ಷಿಸಬಹುದಪ್ಪ ಅಂದ್ರೆ, ಆರ್ಥಿಕ ಅಥವಾ ಭಾವನಾತ್ಮಕ ಸಂಕಷ್ಟ ಅನುಭವಿಸುತ್ತಿರುವವರು, ಪ್ರೇರಣೆ ಮತ್ತು ಉನ್ನತಿಗೆ ಹಾತೊರೆಯುತ್ತಿರುವವರು, ಉದ್ಯಮಿಗಳು ಮತ್ತು ಉದ್ಯೋಗ ಹುಡುಕುತ್ತಿರುವವರು, ಜೀವನದಲ್ಲಿ ಹೊಸ ಪ್ರಾರಂಭವನ್ನು ಬಯಸುವ ಪ್ರತಿಯೊಬ್ಬರಿಗೂ ಈ ಚಾನೆಲ್ನ ಅವಶ್ಯಕತೆ ಇದೆ ಗೆಳೆಯರೆ. ಏನಾದರೂ ಸಾಧಿಸಬೇಕು ಅನ್ನುವರಿಗೆ ಖಂಡಿತವಾಗಿಯೂ ಅವಶ್ಯಕತೆ ಇದೆ ಗೆಳೆಯರೆ. ನಾನೊಬ್ಬ ಯಶಸ್ವಿ ಆಭರಣ ಅಂಗಡಿಯ ಮಾಲೀಕ ಮತ್ತು ವಿನ್ಯಾಸಕಾರಕನಾಗಿದ್ದೆ. ಹಲವಾರು ಕಾರಣಗಳಿಂದ ಹಣ, ವ್ಯವಹಾರ, ಕುಟುಂಬ ಬೆಂಬಲವನ್ನೂ ಸಹ ಕಳೆದುಕೊಂಡು ಹಲವಾರು ವರ್ಷಗಳಿಂದ ಒಂಟಿ ಜೀವನ ನಡೆಸ್ತಾ ಇದ್ದೆ. ಜೀವನದಲ್ಲಿ ಸಂಪೂರ್ಣವಾಗಿ ನಾಶವಾಗಿಬಿಟ್ಟೆ ಎಂಬ ಭಾವನೆ ನನ್ನನ್ನು ಕಾಡ್ತಾ ಇತ್ತು. ಆದರೆ ನಾನು ಪುನಃ ಸೊನ್ನೆಯಿಂದಲೇ ನನ್ನ ಜೀವನವನ್ನ ನನಗೆ ಬೇಕಾದ ರೀತಿಯಲ್ಲಿ ಕಟ್ಟಿಕೊಳ್ಳಲಿಕ್ಕೆ ಪ್ರಾರಂಭಿಸಿದೆ. ಇಂಗ್ಲಿಷ್ನಲ್ಲಿ ಒಂದು ವರ್ಡ್ ಹೇಳ್ತಾರಲ್ಲ, ಝೀರೋ ಟು ಹೀರೋ ಅಂತ. ಹಾಗೆ ನನ್ನನ್ನೇ ನಾನು ಹೇಗೆ ಪರಿವರ್ತನೆ ಮೂಲಕ ಹಾಸುತ್ತೇನೆ ಎನ್ನುವುದನ್ನು ನೀವು ನೋಡುತ್ತೀರ ಗೆಳೆಯರೆ. ಗೆಳೆಯರೆ, ನೀವು ಮಾಡಬೇಕಾಗಿರೋದು ಇಷ್ಟೇ. ನನ್ನ ಪ್ರತಿಯೊಂದು ದಿನಚರಿಯ ಚಟುವಟಿಕೆಗಳನ್ನು, ಕೊಡುವ ಸಲಹೆಗಳನ್ನು ಕೇಳಿ, ಆಲಿಸಿ, ಡೀಪ್ ಅಬ್ಸರ್ವೇಷನ್ ಮಾಡಿ. ನನ್ನ ಮುಂದಿನ ಮೊದಲನೇ ಆಡಿಯೋ ಅಫರ್ಮೇಷನ್ ಒಂದರಲ್ಲೇ ನಿಮಗೆ ಬೇಕಾದ ಉತ್ಸಾಹ, ಭರವಸೆ, ನಂಬಿಕೆ ಎಲ್ಲವೂ ಮೂಡುವಂತೆ ವೈಜ್ಞಾನಿಕವಾಗಿ ಚಮತ್ಕಾರಿ ಪದಗುಚ್ಛಗಳೊಂದಿಗೆ ರೂಪಿಸಿಕೊಡುತ್ತೇನೆ. ಇದು ಸುಲಭವಾಗಿ ಅವಕಾಶಗಳನ್ನು, ಮಾರ್ಗಗಳನ್ನು ತೆರೆದುಕೊಳ್ಳುವಂತೆ ಮಾಡುತ್ತದೆ. ಹಾಗೆಯೇ ನಿಮಗೆ ಒಂದು ಅದ್ಭುತವಾದ ಹೋಮ್ ರೆಮಿಡಿ, ಮನೆಯಲ್ಲೇ ಸಿದ್ಧಪಡಿಸಿಕೊಳ್ಳಬಹುದಾದ ಸಂಜೀವಿನಿಯನ್ನು ಸ್ವತಃ ನಾನೇ ಮಾಡಿ ತೋರಿಸುತ್ತೇನೆ. ಇದನ್ನು ಸದ್ಯ ಒಂದು ತಿಂಗಳಿನಿಂದ ನಾನೇ ತಯಾರಿಸಿ ಸೇವಿಸಿ ಹಲವಾರು ವರ್ಷಗಳಿಂದ ಕಾಡುತ್ತಿದ್ದ ನನ್ನ ಮಲಬದ್ಧತೆ, ಅಜೀರ್ಣ ಮತ್ತು ಚರ್ಮದ ಸಮಸ್ಯೆ, ಕೂದಲು ಉದುರುವ ಸಮಸ್ಯೆಗಳಿಗೂ ಪರಿಹಾರ ಕಂಡುಕೊಂಡಿದ್ದೇನೆ. ಆದ್ದರಿಂದ ಆತ್ಮವಿಶ್ವಾಸದಿಂದ ಹೇಳುತ್ತಿದ್ದೇನೆ, ನೆನಪಿಡಿ, ಇದು ಆರಂಭ ಮಾತ್ರ. ಮತ್ತು ಮುಂದಿನ ದಿನಗಳಲ್ಲಿ body transformation, mind transformation, health and wealth transformation, ಅದು ಈ ನಲವತ್ತರ ಹರೆಯದಲ್ಲಿ. ಇನ್ನೊಂದು ವಿಷಯಗಳೇ, ಈ ತಂತ್ರವನ್ನು ಬಳಸಿಕೊಂಡು ನಮ್ಮ ವಯಸ್ಸಾಗುವಿಕೆಯನ್ನು ಸಹ ತಡೆಗಟ್ಟಬಹುದು, ಅಂದರೆ ನಿಧಾನಗೊಳಿಸಿಕೊಳ್ಳಬಹುದು ಮತ್ತು ಯೌವನಭರಿತ ಜೀವನವನ್ನು ಪುನಃ ಆನಂದಿಸಬಹುದು. ನಮ್ಮ ಸುಪ್ತ ಮನಸ್ಸಿಗೆ ಎಲ್ಲವೂ ಸಾಧ್ಯ. ನಾನು ನನ್ನ ಜೀವನವನ್ನು ಪುನಃ ನನಗೆ ಬೇಕಾದ ರೀತಿ ರೀತಿಯಲ್ಲಿ ರೂಪಿಸಿಕೊಳ್ಳಬಲ್ಲೆ ಎಂದಾದರೆ ನೀವು ಸಹ ಈ ಕೆಲಸವನ್ನ ಮಾಡಬಹುದು. ಪ್ರಯಾಣಿಸಲು ಸಿದ್ಧರಿದ್ದೀರಾ? ಹಾಗಾದ್ರೆ ನಿಮಗೋಸ್ಕರ ದಿನಕ್ಕೆ ಕನಿಷ್ಠ ಪಕ್ಷ ಒಂದು ಗಂಟೆ ಮೀಸಲಿಡಲು ಸಾಧ್ಯವಾದರೆ ಮಿಕ್ಕೆಲ್ಲಾ ವಿಷಯಗಳನ್ನು ಸಾಧ್ಯವಾಗುವಂತೆ ನಾನು ನೋಡಿಕೊಳ್ಳುತ್ತೇನೆ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ ಸಿದ್ಧರಾಗಿರಿ. ನಿಮ್ಮಲ್ಲಿ ಸ್ವಲ್ಪವಾದರೂ ಪರಿವರ್ತನೆ ಕಂಡುಬಂದಲ್ಲಿ, ನಂಬಿಕೆ ಮೂಡಿದಲ್ಲಿ ಮಾತ್ರ ಇತರರಿಗೆ ಶೇರ್ ಮಾಡಿ. ಕೊನೆಯದಾಗಿ, ನಿಮ್ಮ ಬೆಂಬಲ, ಪರಸ್ಪರ ಉತ್ತೇಜನ, ಪ್ರೀತಿ ಹಾಗೂ ಪ್ರಯಾಣದ ಮೇಲೆ ದೃಢವಾದ ನಂಬಿಕೆ ದೊಡ್ಡ ವ್ಯತ್ಯಾಸವನ್ನು ಉಂಟು ಮಾಡುತ್ತದೆ. ಸ್ವಯಂ ವಿಶ್ವವೇ ನಮ್ಮ ಸಹಾಯಕ್ಕೆ ನಿಲ್ಲುತ್ತದೆ ಎಂದು ಹೇಳುತ್ತಾ ಬನ್ನಿ, ಬದುಕನ್ನು ಪರಿವರ್ತಿಸೋಣ, ಇತರರಿಗೆ ಸ್ಫೂರ್ತಿಯಾಗೋಣ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಈ journey to victory Kannada channel ವತಿಯಿಂದ ಹೃದಯಪೂರ್ವಕವಾಗಿ ಹಾರೈಸುತ್ತಾ ತಮಗೆಲ್ಲ ಒಳ್ಳೆಯದಾಗಲಿ. ನಮಸ್ಕಾರ. ಜೈ ಶ್ರೀರಾಮ್, ಜೈ ಬಜರಂಗಬಲಿ.